ಎಲ್ಲೋ ಮೈತ್ರ ವಾಹನ ಮೈತ್ರ ಇದ್ದ ಕಡೆ ಬರುತ್ತಾರ.
ಓ ಮೈತ್ರನಾರು ಬಂದಿ ನೋಡು.
ಎಲ್ಲೋ ಮೈತ್ರ, ಈಗ ಸದ್ಯ ನೀ ಹೋದಿ, ನಿನ್ನ ಕೈಲಿ ಕೆಲಸ ಇಲ್ಲ.
ಹಾ. ಹಾ. ಹಾ.
ಮೈತ್ರ ನಾವು ಹೋದ್ ನನ್ನ ಕೈಲಿ ಕೆಲಸ ಇಲ್ಲ. ಮೈತ್ರ ಈ ಕೆಲಸ ಬಂದು ಯಾರ ಕೈಲಿ ಆಗೋದ?
ಮೈತ್ರ ನಮ್ಮ ಏನು ನಿನ್ನ ಕೈಲಿ ಆಗೋಲ್ತೇಳಿ.
ಹಾ
ಮೈತ್ರ ಈ ಕೆಲಸ ಬಂದ ಮೈತ್ರ ಈ ಮ್ಯಾಗಡಿ ಕೆರೆಯಲ್ಲಿ ಪರಮ ಇದ್ದಾಳ.
ಹಾ, ಮೈತ್ರ ಪರವಾಗಿ ಕರ್ಕೊಂಡ್ ಬರ್ತಾರ.
ಮೈತ್ರ ಆಕಿ ಕಡೆ ಯಾವ್ದು ಕೆಲಸ ಆಕೈತೆ ನೋಡು. ಮೈತ್ರ ನಾ ಕರ್ಕೊಂಡ್ ಬರ್ತಾನು.
ಹಾ
ಎಲೇ ಪರಮಯ್ಯ ಒಳಗಿದ್ರೆ ಯಾರು ಬರತ್ತಕ್ಕಾಗ? ಹೌದಾ, ಇನ್ನ ಉಟ್ಕೋತಾರ ತೆಗ್ಸಿರಿ. ಏ ಓಡಿ ಬಾ ಹಂಗಾಗಸ್ಬಿಡ.
ಹಾ ಹಾ,
ನಾ ಬರೋಳು.
ಏನೇ ಮಾಡ್ತಾ ಏನ್ ಮಾಡ್ತಾ?
ಏ ಕೈ ಬೇಕ ಕೈ ಎಂತ ಸೀರೆ ಉಟ್ಕೊಂಡು ಇಂಥ ಬಿಟ್ಟು ನಿದ್ದೆ ಮಾಡ್ತಾರ ಏನ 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 ಪರಮಯ್ಯ, ಏನ್ ನಿದ್ದೆ ಗಿದ್ದಿ ಮಾಡಿ ಹೋಯ್ತು ನಮ್ಮ ಮನ್ಯಾಗೇನ? ಲಾ ಪರಮಯ್ಯ, ನನ್ನ ಮೈತ್ರಿಗಳ ಸಂಗಾನ ಒಂದೆರಡು ನಿನ್ ಕಡೆ ತಗೈತ ಕರ್ದ ನೋಡ.
ಆ ಮುಪ್ಪಾನ ಮುದುಕಿ ಕಡೆ ಏನ್ ಕೆಲಸ ಐತಪ್ಪ?
ಏ ಅಯ್ಯ, ನಿನ್ ಕಡೆ ಮುಪ್ಪಾನ್ ಮುದುಕಿ ಕಡೆ ಏನ್ ಕೆಲಸ ಇಲ್ಲ.
ಹಾ ಹಾ ಹಾ
ನಿನಗ ಒಂದ್ ಹಣ್ಣು ಖರ್ಚು ತಗದೈತ ಒಂದ, ಅದಕ್ಕಾಗಿ ಬಾ.
ಹಾ,
ನಾನು ಒಂದ್ ಸ್ವಲ್ಪ ಬಂದ್ವಲ್ಲ.
ನನ್ನ ಅಣ್ಕಸ್ತಿ.
ಹಾ, ಹಣ್ಣು ಖರ್ಚು ತಗೈತ್ ಬಾ.
ಹೌದು.
ನಿನ್ನೇನ್ ತಗೊಂಡ್ ಏನ್ ಮಾಡೋದನವ?
ಹಾ ಹಾ ಹಾ,
ನೀನೇನೋ ಬೇರೆ ಬೇರೆ ಐತತ, ಅದೇನೋ ಹಣ್ಣು ಖರ್ಚ ಅಂತ ಬಾ.
ಅಣ್ಕಸ್ತಾನು.
ಹಾ ಬಾ.
ಹಲೋ ಮೈತ್ರ ಮಾನ ಮೈತ್ರ ಕರ್ಕೊಂಡು ಬಂದಾನ.
ಹಾ ಮೈತ್ರ ಕರ್ಕೊಂಡ್ ನೋಡು.
ಮೈತ್ರ ಪರವಾಗಿ ಇದಾನ ಬಾಳ.
ಇಲ್ಲ ಮೈತ್ರ ನೀಡು.
ಏ ಪರಮಾಯಿ ಬಾಯ್, ನಾನೊಂದ್ ಮಾತೈತ್ ಕೇಳ್ತೇನ.
ಯಪ್ಪ, ಮಾತು ಕೇಳೋ ಅಂತದಿದ್ರೆ ಕೇಳ್ತಾನಲ್ಲ.
ಪರಮಯ್ಯ, ಈಗ ಸದ್ಯ ನೀ ಕೇಳೋ ಅಂತದ ಮಾತೈತಿ, ಕೇಳಬೇಕ.
ಹೌದು, ಕೇಳಬೇಕು.
ಬೆಳಕ ಮಾತು ಪಟ್ ಮಾಡ. ಹಾ ಪರಮಯ್ಯ, ಈಗ ಸದ್ಯ ಲಗಳರ ಗಂಗಾ ಅದ ಬರ್ತೈತನ.
ಹಾ ಹಾ, ಅದಲ್ವ.
ಪರಮ ಈಗ ಸದ್ಯ ಲಗಳರ ಗಂಗನ ಕರ್ಕೊಂಡು ಬಂದ
ಹಾ
ನಾನು ಜನಕರ ಮಾನ್ಸಕ್ಕೆ ತಂದು ಕೊಟ್ಟಂಗಾದ್ರ ಪರಮಾಯಿ ನೀ ಬೇಡದಲ್ಲ ಕೊಡ್ತಾರ.
ಹಾ ಹಾ, ಆ ತೆಳಗಿನ ಕಟ್ಟಿ ಒಂದು ಹಸ್ತನ ಅಂದ್ರೆ.
ಯಾವ್ದು ಬೇಕತ್ತವ?
ಹೌದು, ಹೋಗ್ತಾನಪ್ಪ, ಹೋಗಿ ಕೇಳಿ ಬರ್ತಾನಲ್ಲ.
ಹಾ ಹೋಗ್ತಿ ಕೇಳ್ತೆ, ಕೇಳೇ ಬಿಡ.
ಹಾ ಹಾ, ಹೋಗ್ತಾನೆ ಕಪ್ಲ ಅಟ್ಯಾಕ ಅವಸರ ಮಾಡತ್ತಿ.
ಹೋಗ ಅವಸರ.
ಹಾ, ಹೋಗ್ತಾನೆ.
ಯಾವ ಮಳ ಗಂಗವ್ವ ಒಳಗಿದ್ದ ಹೊರಗೆ ಬರ.
ಹೋಗಿನ ದೇವರಿಗೆ ಗುಡ್ಡದ ಎಲ್ಲವನ ಜಾತರಿಗೆ. ಹೋಗಿನ ದೇವರಿಗೆ ಗುಡ್ಡದ ಎಲ್ಲವನ ಜಾತರಿಗೆ.
ಯಾವ ಮಳ ಗಂಗವ್ವ ಒಳಗಿದ್ದ ಹೊರಗೆ ಬರ. ಯಾವ ಗಂಗ ಬರಾಕ ಎಲ್ಲಿ ಹಾದಿ ಬಾರ ದವಳಕಿನ.
ಏನೇ ಪರಮ ಅಮ್ಮ ಬಹಳ ದಿವಸಕ್ಕ ಭಾಗ್ಯದ ಲಕ್ಷ್ಮಿ ಬಂದಂಗ ತೋಡುವ.
ಹೌದ, ಸುಮ್ಮನಂಗತ್ಲ.
ಹಾ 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 ಹಾ.
ಯಾವ ಮಳ ಗಂಗವ್ವ ನಾನ
ಎದಕ್ ಬಂದಿವ?
ಹೇಳ್ತೀನಿ ಕೇಳುವ.
ಚಂದವಾಗಿ ಹೇಳು.
ಹಾದಿ ದಂಡಿಗೆ ಕಸ ತಕ್ಕೋತ ಕೂತಿದ್ವಿ ಇಬ್ರು ಗಂಡ ಹೆಂಡತಿ.
ಹಾ ಹಾ ಹಾ.
ನಾನ ನನ್ನ ಮುದುಕ ಕೂತಿದ್ದು.
ಹೌದು. ಏನಾಯ್ತವಾ?
ರಾಯಬಾಗದಿಂದ
ಹಾ ಹಾ ಹಾ.
ಬಂಡಿಗಳು ಕಟ್ಕೊಂಡ ಎಲ್ಲ ಹೋಗತ್ರ.
ಎಲ್ಲ ಮುಡ್ಕೊಂಡಿದ್ರ?
ಎಲ್ಲ ಕುಡ್ಕೊಂಡಿದ್ರು.
ಹಾ
ಅವ್ರನ್ನೇನ್ ನೋಡಿದ್ರ ನಮಗೂ ಬಡ್ ಡೋಳ್ ಬಡ್ದು ಅದು ರೊಕ್ಕ ಗೊಳೆ ಮಾಡಿತ್ತು.
ಹಾ. ಹೌದಮ್ಮ.
ಗೊಳೆ ಮಾಡಿ ಕೂಡಲೇ ಹೋಗುನು ಮುಡ್ಕ ಅಂತ ಕೇಳಿ.
ಹಾ ಹಾ.
ಎಲ್ಲಮ್ಗ ಗಡ್ಡ ಬರುವಾಗ ಹೋಗ್ಬಿಡ್ದ ಇಬ್ರು ಮಂದಿ ಗಂಡ ಗಜ್ಜಿ ಹಾಕಿ ಏನ್ ಓಡಾಕೈತಲ್ಲ.
ಹಾ. ಹಾ ಹಾ.
ಗಡ್ಡವ್ರು ಹೋದ ಗಾಡಿ ಹಿಡ್ದುನ.
ಹಿಡಿದ್ರೆ.
ಹಿಡಿದು ಆ ಟನ್ಗುಡ್ದಾಗ ತೋಳ ಬಾಯಿ ಹೋದ್ರ ಅವ್ರ.
ಹೌದಾ, ಮತ್ ಬಿಟ್ಟ ಹೋದ್ರ?
ನಾವು ಹಾದಿನ.
ನೀವು ಹೋದ್ರಿ?
ಹಾ.
ಹಾ.
ಅದು ಮುಂದ್ ಮುಂದೆ ಹಿಂದಿಂದ ಓಡ್ಕೋತ ಹೋದೆವು.
ಹಾ ಹಾ. ಹೋದ್ರಿ?
ಜೋಗಳ ಬಾಯಿ ಹುಟ್ಟಿಗೆ ಹುಟ್ಟು.
ಓಹೋ.
ಅಲ್ಲಿ ಸತ್ತೋಗ ನಿಮ್ಮ ತೋರಿಸಿದ್ವು.
ಹಾ.
ಆ ಟನ್ಗುಡ್ದ ಅವರು ಎಲ್ಲಮ್ಮ ಜಾತ್ರೆ ಹೋದ್ರ.
ಹಾ ಹಾ, ಗುಡ್ದಾಗ ಹೋದ್ರ.
ಎಲ್ಲಮ್ಮ ಹೋದ್ರು. ಎಲ್ಲಮ್ಮ ಗುಡ್ದಾಗ ಹೋಗಿ ಎಲ್ಲಾರು ಹಾಟಿಗೆ ತುಂಬಿಸ್ರು, ಓದೋದು ಅನ್ನಕತ್ರು.
ಹ್ಮ್. ಹೌದಮ್ಮ.
ನಾವು ಬೆಂಡ ಬೆತ್ತಸ ತಗೋಬೇಕಂತೇಳಿ ನಾವು ಅಲ್ಲಿ ಎಲ್ಲಮ್ಮ ಗುಡ್ದಾಗ ತಗೊಳಕ್ ಹೋದೆವು.
ನೀವು ಹೋದ್ರಿ?
ನಾವು ಹೋದೆವು.
ಹಾ ಹಾ, ಏನತ್ವಾ?
ನಾವು ಹೋದೆವು.
ಹ್ಮ್.
ಹೋಗೋದಕ್ಕಂದ್ರೆ ಯವ್ವ ನಿನ್ ಮಗಳ ನಿಂದ ತರಕಾತ್ ನೋಡ್ ನನಗ.
ಹ್ಮ್. ನನ್ ನೆನಪಾತ?
ನಾವು ನೆನಪಾತ.
ಹಾ ಹಾ ಹಾ.
ನೆನಪಾತು. ಮೈಂದೆಲ್ಲ ವಾಟಿಗಲ್ಲಿ ಬೇಡ್ಕೊಳಕತ್ತಿದ್ರು.
ಓಹೋ.
ನಾನು ವಾಟಿಗಲ್ಲಿ ಬೇಡ್ಕೊನಿ.
ಏನತ್ತ?
ನನ್ನ ಮಗಳ ಗಂಗವ್ಗ 12 ವರ್ಷ ಮಕ್ಕಳಿಲ್ಲ.
ಹಾ ಹಾ. ಹಾ ಹಾ.
ಈಗ ಒಂದ್ ಏನ್ ಪರಶುರಾಮನ ಅಂತ ಮಗನ ಜರ ಕ್ವಾಟಿ ಚಲೋ ಆಕೈತೆ ಅಂತೇಳಿ ವಾಂಟಿಗಲ್ಲಿ ನಿಂತು ಬೇಡ್ಕೊನಿ.
ಹ್ಮ್ ಹ್ಮ್. ಎಲ್ಲ ಮುಗ್ ಬೇಡ್ಕೊಂಡಿ.
ಬೇಡ್ಕೊನಿ.
ಹಾ.
ಬೇಡ್ಕೊಂಡ.
ಹ್ಮ್ ಹ್ಮ್.
ಮತ್ತೆ ನಾ ಬೇಡ್ಕೊಂಡ ಹೂವ ಒಬ್ಬ ಅನ್ನ ಪರಾಳ ತಗೊಂಬರ್ಬೇಕಲ್ಲ.
ಹಾ ಹಾ, ಪಲಾರ್ ತಗೋರ್ ಹೋಗ್ಲಾ.
ಪರಾಳ ತಗೊಂಬನ್ನಿ, ಬೆಂಡ ಬೆತ್ತಸ ನಿನ್ ತರಕಾತು.
ಹಾ ಹಾ.
ಪರಾಳ ತಗೊಂಬಂದನು ಯಾವ ಚುನ್ಮರಿ ಒಂದ್ ಎರಡು ಕತ್ತನಕ.
ಏನೇ ಪರಮ, ಆ ಚುಮ್ಮರಿ ಅಲ್ಲಿ ಇಟ್ಟು ಹೋಗೋಣ, ಆಮೇಲೆ ತಗೋತೀನವ.
ಹಾ. ಯಾವ ನನ್ನ ಮಗಳ ಅಲ್ಲಿ ಏನು ಚುನ್ಮರಿ ತಗೊಂಡಿಲ್ಲ ಉಡಿಯೋದಾಗ.
ಹಾ. ಹಾ ಹಾ.
ಅಲ್ಲಿಂದ ಏನು ಮಗಳ ಕಾಲು ಮಾಡ್ದಿಲ್ಲ.
ಹಾ.
ಒಂದ್ ಗುಡಕ್ ನೀರು ಕುಡ್ದಿಲ್ಲ.
ಹಾ ಹಾ.
ಯಾರ ಕೂಡ ಮಾತಾಡಿಲ್ಲ. ನಾ ಯಾರು ಮುಟ್ಕೊಂಡಿಲ್ಲ.
ಸೀರೆ ಚಲೋ. ಅದಕ್ಕ ಒಟ್ಟ ಮಡಿಲೆ ತಗೊಂಬಂದಿ.
ಮಡಿಲತ್ತ. ಹಾ.
ಏನೇ ಪರಮ, ಈಗ ಸದ್ಯ ನಾನು ಪಳಾರ್ ತಗೋಬೇಕಲ್ಲ.
ಹೌದು. ಹಾ, ಪರಾಳ ತಗೋಬೇಕವ.
ಆ ತಾಯವ್ವ.
ಪರಾಳ ತಗೋವ.
ಏನೇಮ್ಮ, ನನಗ ನಿನ್ನ ಮ್ಯಾಲ ಸಂಶಯ ಬರ ಆಯ್ತು ನೋಡು.
ಒಂದ್ ಎರಡು ಕಾಲು. ಏನ ದವಳಕಿನ ಬ್ಯಾಳಿ ಬಾತರ ತಗೊಂಡ ಆಟ ಮಾಡಿದಿ.
ಹಾ. ಹಾ ಹಾ.
ಹರಿವತ್ತದು ಸಂಶಯ ಐತಿ ಅಂದ್ರ ಇದು ಎಂತ ನ್ಯಾಯ?
ಹೌದೌದ. ನಿನ್ನ ನೋಡಿ ನನಗ ಸಂಶಯ ಬರತೈತಿ ಈಗ ಒಟ್ಟ.
ಈಗ
ಹೌದ, ಯಾಕಂದ್ರ ನೀನ ಬೆಂಕಿ ಹಚ್ಚಿ ಪರಮದಿ, ಮೊದ್ಲ ಮನಿ ಮುರಿ ಬರಮದಿ ನೀ.
ಏನು ನಾ ಏನ್ ಅಂತ ಮಾಡು ಮನುಷ್ಯ ಅಲ್ಲ.
ಹಾ ಹಾ.
ನೋಡ, ನಾ ಅಂತ ಮನುಷ್ಯ ಅಲ್ಲ.
ಅಲ್ಲ.
ನಿಂತೀನಿ ಹೊತ್ತೀನಿ, ಅದ್ರಾಗ ಎರಡು ಭಾಗ ಮಾಡ್ತೀನಿ.
ಅಂದ್ರ ನೀ ಅರ್ಧ ನಾ ಅರ್ಧ.
ನಾ ಅದನ್ನ ತಿನ್ನು.
ಹಾ ಹಾ.
ಹೌದಿಲ್ಲ?
ಅಂದಾಗ ವಿಶ್ವಾಸ ಬರ್ತೈತಿ.
ಇದನ್ನ ನೀ ತಿನ್ನ.
ಹಾ ಹಾ.
ಇದನ್ನ ನಾ ತಿತ್ತನ. ನಾ ತಿತ್ತನ, ತಿನ್ ನೋಡವ ನಾ.
ಹಾ ಹಾ. ತಿಂದೇನಿ?
ತಿನ್ ತಿನ್ನಕ.
ಅಮ್ಮ, ನಾ ತಿನ್ಲಿ?
ತಿನ್ನ.
ನೋಡಮ್ಮ.
ತಿನ್ನ ಯವ್ವ, ಏನ್ ಸಂಶಯ ತಿನ್ನ.
ತಿನ್ಲಿ?
ಅವಕ್ಕೆಲ್ಲ ಹೋಗು.
ಹಾ ಅಮ್ಮ, ತಿನ್ ನೋಡಮ್ಮ.
ಹಾ ಹಾ, ಪಟ್ಟ ಅನ್ಸುತ್ತ ಸಿಕ್ಕಿ ಬರಲ್ಲ ಕೈಯಾಗ.
ಏ ಪರಮ, ಎಲ್ಲ ಚಲೋ ಬಿಟ್ಟಿನ್ಯಾ.
ಯವ್ವ, ಚಟ್ಟ ಉಗುಳ ಬಾಟಿ ತಕ ರಸ ಹಿಡ್ದೈತು.
ಹಾ. ಏ, ಯಾರು ಇವು ಬಳ್ಳಾರ?
ಹಾ. ಯಾರು?
ಹಾ.
ಆ ಮೇಲ್ಮನೆ ಸಂಜ್ಞಾನ ಪರಾಳಿವ.
ಲವ್ ಹಾಕಿನ.
ಅಂದ್ರ ಅಮ್ಮ ಅದೇನೋ ಅಂತಾರಲ್ಲ, ಪರಮ ಮನಿ ಹೊಕ್ಕ ಮನಿ ಕಾಗೆ ಹೊಕ್ಕಂಗತ್ತ.
ಈಗ
ಆ ಅಂದ್ರ ಈಗ ನೀನು ಸಂಗ್ಯಾನ ಚಾಕರಿ ಮಾಡಕ ಬಂದಿ.
ಹೌದು.
ಹಾ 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 ಹಾ
ಈಗ ಏನಾಕೈತಿ ಅಂದ್ರ ಹಿಡಿಗಲ್ಕೊಂದ್ ಪಡಿಗಲ್ ಬೇಕಾ, ಪಡಿಗಲ್ಕೊಂದ್ ಹಿಡಿಗಲ್ ಬೇಕಾ?
ಏನು? ಹಾ ಹಾ ಬೇಕಲ್ಲ.
ಆ ಕಲ್ಲು ಕುಂಟಾದಾಗ ನಡ್ಬಾರ್ಕೊಂದ್ ಕಲ್ಲು ಐತಂದ್ರ ಕಲ್ಲು ಕುಂಟಾಡಂಗಿಲ್ಲ.
ಹಾ ಹಾ ಇಲ್ಲ ಇಲ್ಲ.
ಅದಕ್ಕೆ ಮನಿ ತರ ಐತಿ.
ಹ್ಮ್ ಹ್ಮ್
ಅದಕ್ಕೆ ನೀವು ಅಲ್ಲಿ ಅನ್ನಕತ್ತೈತ.
ಹಾ ಹಾ ಹಾ
ಅದ್ರ ಕೈಲಿ ನೀಗ್ಲಿಲ್ಲ, ಅದ್ರ ಕೈಲಿ ನೀಗ್ಲಿಲ್ಲ, ಬಾಳೆಹಣ್ಣು ಕೈಲಿ ನೀಗ್ಲಿಲ್ಲ.
ಹೌದಾ?
ಹೌದಿಲ್ಲ?
ಹ್ಮ್.
ಏನ್ ಇರೋತ್ ಹ್ಞೂ ಅಂತ ಬಿಡ.
ಏನೇ ಪರಮ, ಅಂದ್ರೆ ನಿನ್ನ ಮಾತು ನಾನು ಕೇಳ್ಬೇಕಲ್ಲ?
ಯಾವ ಎಳೆಕ ಬರ್ಬೇಕು, ಯಾವ ಎಳೆ ಕರ್ಕೊಂಡ್ ಹೇಳ ಹೇಳ.
ಹಾ ಹಾ ಅಮ್ಮ ಹೇಳ್ತೇನೆ ಕೇಳು. ಆ ಯಮ ನಿನ್ನ ಮಾತ ಕೇಳಿದರೆ ಒಗ್ತಾನ ಹರಿತೈತೇನ. ಯಮ ನಿನ್ನ ಮಾತ ಕೇಳಿದರೆ ಒಗ್ತಾನ ಹರಿತೈತೇನ. ನಾ ಏನ್ ಗತಿ ಅಮ್ಮ ಏನ್ ಗತಿ ಮಾಡಲೆವ್ವ ಅಂಜಿಕೆ ಬರತೈತೇನ. ನಾ ಏನು ಗತಿ ಅಮ್ಮ ಏನು ಗತಿ ಮಾಡಲೆವ್ವ ಭಯವಾಗತೈತೇನ. ನನ್ನ ಇರಪಾಕ್ಷಿ ಬಸವಂತ ಕಡ್ದ ಚೆಲ್ಲರು ಇನ್ನ. ನನ್ನ ಇರಪಾಕ್ಷಿ ಬಸವಂತ ಕಡ್ದ ಚೆಲ್ಲರು ಇನ್ನ. ನಾ ಏನ್ ಗತಿ ಅಮ್ಮ ಏನ್ ಗತಿ ಮಾಡಲವ್ವ ಅಂಜಿಕೆ ಬರತೈತೇನ. ಏನೇ ಪರಮ, ನಿನ್ನ ಮಾತು ಕೇಳಿದ್ರ ಅಮ್ಮ ನನ್ನ ಒಗತನ ಹರಿದು ಹೋಗತ್ತೆ.
ಹಾ ಹೇಳುವ.
ಆದ ಕಾರಣ ನಿನ್ನ ಮಾತು ಕೇಳುದಿಲ್ಲ.
ಹಾ
ಈಗ ಹೆಂಗ ಬಂದಿಲ್ಲ ಅಬ್ರುಲೆ ಹಂಗ ಅಬ್ರುಲೆ ಹೋಗ್ತೇನ, ಅವ್ರು ಕಳ್ಕೊಂಡ್ ಹೋಗ್ತೇವ.
ಯವ್ವ ನನ್ನ ಮಗಳ, ನನಗೆ ಎಷ್ಟು ಇಷ್ಟ ಬಿರ್ಸಲೆ ಮಾತಾಡ್ತಿಲ್ಲ,
ಹಾ ಹಾ ಹಾ
ನನಗೆ ಎಷ್ಟು ಬಿರ್ಸಲೆ ಮಾತಾಡ್ತಿಲ್ಲ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಈ ಬಿರ್ಸಲೆ ಮಾತಾಡಬೇಡ. ನಿನ್ನ ಒಗ್ತಾನ ಆ ಸರಿ ಕಳೆದಾಗ ಹರಿದೈತ ತಿಳ್ಕೊ.
ಹಾ ಹಾ
ಈಗ ನೀ ನನಗ್ ಒಳ್ಳೆ ಅಂದ್ರ ಈರ್ ಪಕ್ಷ ಬಸವಂತರ ಹಿರಿಯಣ್ಣ ಕರಿತ ನೋಡು.
ಏನ್ ಮಾಡಕ್ಕೆ? ಅವ್ರನ್ನ ಕರಿತೆ?
ಹೌದು.
ಕರಿಯ ನೋಡೋಣ.
ಹಾ ಏ ತಮ್ಮ, ಈರ್ ಪಕ್ಷ ಬಸವಂತ ಬರ್ರಿ ನೋಡ.
ಕರಿ. ಬೇಡ ಇವ.
ಸುಮ್ಮ ರಾಜಲಿ ಹೇಳತ್ತನ.
ಅಮ್ಮ ಅವ್ರನ್ನ ಕರಿಯಕ್ ಹೋಗ್ಬೇಡ.
ಬೇಡ ಬೇಡ ಅಂದ್ರೆ ಯಾವ ಹೇಳ ಕರ್ಕೊಂಬಂದ್ ಹೇಳ.
ಹಾ ಹಾ ಏ ನಾ ಬರುದಿಲ್ಲ, ನಿನ್ನ ಮಾತು ನಾ ಕೇಳುದಿಲ್ಲ.
ಹಾ ಕೇಳುದಿಲ್ಲ?
ಇಲ್ಲ ಇಲ್ಲ.
ಕರೆದ್ರೆ ಕರೆಯತ್ತಲ್ಲ ಅವನ. ಏ ಏನಪ್ಪ ಬಾರೋ ಏನ ಎಲ್ಲಿದಿ
ಕರಿ.
ಇಲ್ಲ ನಾನು ಒದ್ರನ ನೋಡತ್ತ ನಾವು.
ಏನೇ ಪರಮ, ಅಂದ್ರೆ ಈಗ ಸದ್ಯ ನಾನು ನಿನ್ನ ಮಾತು ಕೇಳ್ಬೇಕ?
ಹಾ. ಕೇಳಬೇಕ.
ಯಾಕಂದ್ರ ಅಮ್ಮ ನನ್ನ ಸರಿಗೆ ಕಳೆದ ಹೇಳಿದಾಗ ಅಮ್ಮ ನಿನಗೆ ನಾನು ವಚನ ಕೊಟ್ಟಿನಿ.
ಹಾ. ಕೊಟ್ಟಿದ್ದೆವು.
ಅಮ್ಮ ನಿನಗೊಂದ್ ಪ್ರಸಂಗ ಬಂದ್ರ ನಿನ್ನ ಮಾತು ನಾನು ಕೇಳ್ತೀನಿ ಅನ್ನೋ ಹಂಗ.
ಹಾ. ಹೌದು.
ಅಮ್ಮ ಈಗ ನಿನಗ ಪ್ರಸಂಗ ಬಂದೈತಿ, ನಿನ್ನ ಮಾತು ಕೇಳ್ಬೇಕ.
ಕೇಳಬೇಕಲ್ಲ. ಕೇಳಬೇಕ.
ಇದನ್ ಬಿಟ್ಟು ಬೇರೆ ಮಾತು ಕೇಳ್ತಾನಲ್ಲ.
ಇಲ್ಲ, ಇದನ್ನ ಸುಖ ಆಯ್ತು.
ಹ್ಮ್ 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 ಅಂದ್ರೆ ನಿಂದ ಲಾಸ್ಟ್ ಲೈನ್, ಇದ ಮುಗಿತು ನಿಂದ ಫೈನಲ್.
ಇದ ಲಾಸ್ಟ್. ಏ ಇಲ್ಲಿಗೆ ಪರಮಣ ಪಾತ್ರ ಸಾಕ, ನಾಟಕ ಸಾಕ, ಏ ಸೀರೆ ಸಾಕ, ರಗ ರಗ.
ಹಾ, ಈ ಸೀರೆ ಸಾಕ, ಮೊದಲ ಸಾಕಾಗೈತಿ.
ನಾವು ಅಲ್ಲಿ ಹೇಳೋದಕ್ಕ ಅಲ್ಲಿ ಒಂದು ಕೂತ ಮೊದಲ ಅದಕ್ಕೆ ಫೋನ್ ಹಚ್ಚಿ ಹೇಳುದ, ಪಾತ್ರೆಗೆ ಹೇಳುದ, ಪರಮಣ ಪಾತ್ರ ಬ್ಯಾಡ ತಂದು ಬಿಟ್ಟಿನಿ.
ಹಾ ಹ್ಮ್ ಹ್ಮ್ ಹಾ ಹಾ ಏನೇ ಪರಮ, ಅಂದ್ರೆ ಈಗ ನಿನ್ನ ಮಾತನ್ನ ಕೇಳ್ಬೇಕಲ್ಲ?
ಇದನ್ನ ಬಿಟ್ಟು ಹಾ, ಕೇಳ್ಬೇಕು ಕೇಳ್ಬೇಕಲ್ಲ.
ಅಮ್ಮ ಹೇಳ್ತಾನೆ ಕೇಳು.
ಹಾ, ಹೇಳ ಚಂದ.
ಆ ಕೊಟ್ಟ ವಚನ ತಪ್ಪವಳಲ್ಲ ನಾನ, ಅಮ್ಮ ನಾನ ಮೂರು ಸಂದಿಲೆ ಮೂರು ಸಂದಿಲೆ ಕರ್ಕೊಂಡ ಬಾರ ನೀನ.
ಅವರೆಲ್ಲ ಮೂರು ಚಂದಿರೆ ಕತ್ತಲ ಮಾರಿಲೆ ಕರ್ಕೊಂಡ ಬಾರ ನೀನ.
ದೊಡ್ಡ ದಡ್ಡಿಯ ಜಂಕನ ಹಾಜದೇನ ಹಾಜದೇನ, ಮಲ್ಲಿಗೆ ಹೂವ ಸಂಪಿಗೆ ಹೂವ ತರಸಿ ಇಟ್ಟದೇನ.
ವಚನ ತಪ್ಪವಳಲ್ಲ ಅಲ್ಲ ಮೂರು ಚಂದಿಲೆ ಕತ್ತಲ ಮಾರಿಲೆ ಕರ್ಕೊಂಡ ಬಾರ ನೀನ.
ದೊಡ್ಡ ದಡ್ಡಿಯ ಜಂಕನ ಹಾಜದೇನ ಹಾಜದೇನ, ಊಜ್ ಗುಲಾಲ ಊಜ್ ಗುಲಾಲ ತರಸಿ ಇಟ್ಟದೇನ.
ವಚನ ತಪ್ಪವಳಲ್ಲ ಅಲ್ಲ ಮೂರು ಚಂದಿಲೆ ಕತ್ತಲ ಮಾರಿಲೆ ಕರ್ಕೊಂಡ ಬಾರ ನೀನ.
ಏನೇ ಪರಮ, ಕಟ್ಟಿಗೆಲ್ಲ ಕದಿರ್ಬೇಕು, ಮರಕ್ ಮರ ಹೊಂದಿರ್ಬೇಕು, ಹಾಳ ತೋಟದಲ್ಲಿ ಹೂ ಹರಿರ್ಬೇಕು.
ಹಾ. ಹೌದು. ಹಾ. ಹಾ.
ಅಮ್ಮ ಹಿಂಗಂದ್ರೆ ಏನು ಗೊತ್ತಾಯ್ತೇನ?
ಯಾವ ನನಗೆ ತಿಳಿ ಚಂದವಾಗಿಲ್ಲ.
ಏನ್ ಗೊತ್ತಾಗ್ಲಿಲ್ಲ ಪರಮ.
ಏನ್ ಗೊತ್ತಾಗ್ಲಿಲ್ಲ. ಹಾ.
ಕಟ್ಟಿಗೆಲ್ಲ ಕದಿರ್ಬೇಕಂದ್ರ ಕಟ್ಟಿ ಮೇಲೆ ಕೂತಂತ ಮಂದಿ ಎದ್ದೊಳಗ್ ಹೋಗಿರ್ಬೇಕ.
ಹಾ. ಹೌದು.
ಮರಕ್ ಮರ ಹೊಂದಿರ್ಬೇಕಂದ್ರ ಆಜು ಬಾಜು ಬಾಗಿಲು ಹಾಕಿರ್ಬೇಕ.
ಹೌದು. ಹ್ಮ್ ಹ್ಮ್.
ಅಮ್ಮ ಇದು ಅಲ್ದೆ ಹಾಳ ತೋಟದಾಗ ಹೂ ಅರಳಿರ್ಬೇಕಂದ್ರ ಮುಗಲ್ ಮೇಲೆ ಚಿಕ್ಕಿ ಬಿದ್ದಿರ್ಬೇಕ, ಸರ್ವತ್ತಾಗಿರ್ಬೇಕ.
ಹೌದು. ಹಾ. ಹಾ.
ಬರುವಂಗಾತಂದ್ರ ಧೈರ್ಯ ಒಬ್ಬ ಬಾ ಅಂತ ಹೇಳ.
ಹಾ. ಅದ ಏನ್ ಧೈರ್ಯ ಇರ್ತೈತಿ?
ಅಕಸ್ಮಾತ್ ಧೈರ್ಯ ಆಗ್ಲಿಲ್ಲ, ತನ್ನ ಜೀವದ ಬಾಳಪಣ್ಣದಾನಲ್ಲ ಬಾಲಂಗೋಸಿ, ಅವನ್ ಕರ್ಕೊಂಡ್ ಬಾ ಅಂತ ಹೇಳ.
ಹಾ. ಹೌದು. ಹಾ. ಅವನ್ ಕರ್ಕೊಂಡ್ ಬರ್ತೀನಿ, ಹೇಳ್ತೀನಿ ಹೇಳ್ತೀನಿ.
ಹೇಳ ಹೇಳ.
ಎಲೇ ಪರಮಯ್ಯ, ವಾದ ಕೆಲಸ ಏನಾತ?
ಯಪ್ಪ ಗಣಪಗಣ, ನಂದೇನಾತು ಮೊದಲು
ಹಾ.
ನಿನ್ನ ಗಚ್ಚೈತಿ.
ನಿಂದ ಗಚ್ಚ ನಂದು ಗಚ್ಚಲ್ಲ.
ಹಾ, ಏನಾತು?
ಇನ್ನೊಂದು 500 ರೂಪಾಯಿ ನೋಡ್ತಾ ಇಲ್ಲಿ ಹೇಳ್ತೀನಿ.
500 ಅಲ್ಲ, 1000 ತಗೋ.
ತನಕ ಭಾಳ ಆಯಾರ ಮಾಡ್ಕೊಂಡು ತಾಯಿ ಕಡೆ.
ಏ ಕೊಡ್ತಾರ 1000 ತಗೋ ಕರೆ ಬಾಳ್ ಕೆಲಸ ಏನಾತ?
ಬರೇ ಒಣದ ಮಾತಾಡ್ರಿ ಇಲ್ಲಿ ನಾನು ನಿಗುದಿಲ್ಲ, ರೊಕ್ಕ ಕೊಟ್ಟಾಗ ಹೇಳ್ತೀನಿ.
ಹಾ ಹಾ ಪರಮಾಯಿ ಕೊಡ್ತಾರ, ಮುಂದೇನಾತ?
ಕೊಡ್ತೀಯಲ್ಲ?
ಹಾ.
ಏನ ನೋಡು, ಬಣ್ಣ ಬಡ್ಕೊಂಡು ಅತ್ತ ಇರ್ತಿದ್ ಹಾದಿ.
ಹಾ ಹೇಳ.
ನಿನ್ನ ಬಿಡಕ್ಕಿಲ್ಲ ಇರ್ಲಿ.
ಹಾ.
ನಿನ್ನ ಮೈತ್ರ ಸಂಘನ ಕರ್ಕೊಂಡ, ನಿನ್ನ ಮೈತ್ರ ಸಂಘನ ಕರ್ಕೊಂಡ್ ಬಾ ನಾವು.
ಬಾ ಹೇಳಲ್ಲ ಪರಮಾಯ, ಈಗ ಸದ್ಯ ನಾ ಹೋಗ್ತಾರ ತೆಗಿ.
ಹಾ.
ಏನ ತಂಗಿ ಒಳಗಿದ್ರ ಹೊರಗೆ ಬರಂತ ಕ್ಯಾಗು.
ಹಾ ಬಾಳಪ್ಪನ ಹೇಳ್ತೇನೆ ಕೇಳ್ರಿ.
ತಂಗಿ ಚೆನ್ನವ.
ಹಾ, ನಿಮ್ಮ ಹಿಮ್ಮಾಲೆ ಬಂದವರಿವರ್ಯಾರ, ನಿಮ್ಮ ಹಿಮ್ಮಾಲೆ ಬಂದವರಿವರ್ಯಾರ, ಹೊಸವಾಗಿ ಕಾಣುತ್ತಾರೆ ಪುರಾನು.
ನಿಮ್ಮ ಹಿಂಬಾಲ್ ಬಂದವರಿವರ್ಯಾರ, ನಿಮ್ಮ ಹಿಂಬಾಲ್ ಬಂದವರಿವರ್ಯಾರ, ಹೊಸದಾಗಿ ಕಾಣದರ ಪೋರ.
ಹೊರಗೆ ತೊಳೆದ ಇದ್ದೇನು ಹೆಸರ, ಹೊರಗೆ ತೊಳೆದ ಇದ್ದೇನು ಹೆಸರ, ನಾವಿಗಿ ಬಸದ ತಯ್ಯಾರ.
ಗಡಿಗೆ ತೊಳೆದ ಇಟ್ಟೆ ಜನ ಹೆಸರ, ಗಡಿಗೆ ತೊಳೆದ ಇಟ್ಟೆ ಜನ ಹೆಸರ, ಹೆಸರೊಳಗ ಶಾಲೆಗೆ ಬಯಸ.
ಕರ್ಚಿಕಾಯೇ ಕರ್ದೆನು ಐದಾರ, ಕರ್ಚಿಕಾಯೇ ಕರ್ದೆನು ಐದಾರ, ಅದರಾಗ ತುಪ್ಪ ಒಂದ ಸೇರಾನು.
ಕರ್ಚಿಕಾಯ ಕರ್ದಿನ ಅಯ್ಯದಾರಾನು, ಕರ್ಚಿಕಾಯ ಕರ್ದಿನ ಅಯ್ಯದಾರಾನು, ಅದರಾಗೆ ತುಪ್ಪ ಒಂದ ಸೇರ.
ರಾಗಿ ರೊಟ್ಟಿ ಮಾಡೆನು ಎರಡು ಮೂರ, ರಾಗಿ ರೊಟ್ಟಿ ಮಾಡೆನು ಎರಡು ಮೂರ, ಅದರಾಗ ಬೊಳ್ಳೊಳ್ಳಿ ಹಾಕಿದ ಖಾರನು.
ರಾಗಿ ರೊಟ್ಟಿ ಮಾಡಿನ ಎರಡ ಮೂರಾನು, ರಾಗಿ ರೊಟ್ಟಿ ಮಾಡಿನ ಎರಡ ಮೂರಾನು, ಅದರಾಗ ಬೊಳ್ಳೊಳ್ಳಿ
ಹಾ ಬಾಳಪ್ಪಣ್ಣ, ಈ ಮುಖ ನೀರು ತಗೊಂಡ ಅಣ್ಣ ನೀವಾದ್ರೂ ಕೈಕಾಲ್ ಮಾರಿ ತಗೊಂಡ್ರಾಗ್ರಿ.
ಹಾ, ಹೇಳ ತಂಗಿ. ಹಾ, ಏನು ತಂಗಿ ನಾಲ್ಕು ಕಮ್ಮಿ ಕಟ್ಕೊಂಡು ನೋಡುವ.
ಅಣ್ಣ ಇದೇ ನಡಮನೆಯಲ್ಲಿ ನಾನಾದ್ರೂ ಹೊರಕ ಚಿಲ್ಲದ ತಟ್ಟ ಹಸಿದೇನ ಅಣ್ಣ.
ಹಾ
ಅದನ್ನ ಕುಂಡ್ರಿ, ಅದ ವ್ಯವಸ್ಥೆ ನೀವು ಅಲ್ಲಿ ಕುಂಡ್ರಿ.
ತಂಗಿ, ಅದ್ರ ಮ್ಯಾಗ ಕೊಡ್ತಾನ ನೋಡುವ ತಂಗಿ. ನಾ ನೋಡುವ.
ಹಾ ಸಂಘ, ನೀವಾದ್ರೂ ಕೈಕಾಲ್ ಮಾರಿ ತಗೊಂಡ್ರಾರಿ.
ಗಂಗಾ ನಾರು ತಕೊಂಡ್ ನೋಡು.
ಸಂಘ ಇದೇ ನಡಮನೆಯಲ್ಲಿ ಬಣ್ಣದ ಮನೆ ಹಾಕಿದ್ರೆ ಸಂಘ ಕುಂಡ್ರಂತನಾಗ.
ಹಾ ಹಾ, ನಾರು.
ಹಾ
ಒಳಗೆ ಜಗ್ಗೈತಿ.
ಏನ್ಪ ಬಾಳಪ್ಪಣ್ಣ?
ಹಾ ತಂಗಿ.
ಹಾ ಬಾಳಪ್ಪಣ್ಣ, ನಿಮ್ಮ ಸಂಬಂಧ ಮೂಕ ಮಗ್ಗಿ ಒಣಗ್ ಪರಿಹಾರ ಕೊಡ್ತದೆ ತಗೊಂಡ್ರಾರಿ.
ಹಾ ಹೇಳುವ. ಏನು ತಂಗಿ, ಆಧಾರ ಕೊಡೋಣ ಆರ ಉಂಟು ನೋಡುವ.
ಇನ್ನು ಮುಂದೆ ನಿಮ್ಮ ಸಂಬಂಧ ರಾಗಿ ರೊಟ್ಟಿ, ಬೆಳ್ಳುಳ್ಳಿ ಖಾರ, ಪುಂಡಿ ಪಲ್ಯ, ಹುಳ ನುಚ್ಚ.
ಹಾ
ಅಣ್ಣ ಊಟ ಮಾಡೋದ್ರಾಗ್ರಿ.
ತಂಗಿ, ಆಧಾರ ಮುತ್ತಾಗಿ ಊಟ ಮಾಡ್ತೀನಿ ನೋಡುವ.
ಹಾ ಹಾ ಸಂಘ ತೋರ್, ನಿಮ್ಮ ಸಂಬಂಧ ನಾನಾದ್ರೂ ಸಣ್ಣಕ್ಕಿ ಶಾವಂಗಿ ಚಿನ್ನಿ ಸಕ್ಕರೆ ಬಾಸುಮತಿ ಅನ್ನ ಸಂಘ ಊಟ ಮಾಡೋದ್ರಾಗ್ರಿ.
ಗಂಗಾ ನಾರು ಊಟ ಮಾಡ್ತದ ನೋಡು.
ಏನು ತಂಗಿ ನೀ ಏನು ತಂಗಿ, ನಾವು ಊಟ ಮಾಡ್ತೇವ ಯಾರ ಹೆಸರು ಲವ್ ಮೈತ್ರ ಸಂಗನ.
ಹಾ ಹಾ
ಹಾ.
ಅಲ್ಲಿ ಏನವ?
ಮೈತ್ರ ಇಲ್ಲೇನೋ ಲೈಟ್.
ಮೈತ್ರ ಸೂರ್ಯನ್ ಯಾವ ಲೈಟ್ದವು ಮೈತ್ರ ಸರಿ ಬಿಟ್ಟೈತು ಮೂಲ್ಯನ.
ಸೂರ್ಯನ ಮರಿ ಯಾರೋ ಲೈಟ್ ಅದಾವ. ಹಾ. ಮೈತ್ರ ಸರಿ ಬಿಡ್ಲ, ಅಲ್ಲೇ ಕೂತ್ ಊಟ ಮಾಡ.
ಏ ಮೈತ್ರ ಸಾವ್ಕಾರ ಸಂಗಾಣಿ ಏರ್ ಹೆಚ್ಚ ಕಡಿಮೆ ಆಗ್ಯಾರ ಬೆತ್ತಾರ ಏರ್ ಹೋಗಿ ಮೈತ್ರ ಬಡ ಮನುಷ್ಯನ ಮ್ಯಾಗ
ಹಾ. ಹಾ.
ಒಬ್ಬ ಒಬ್ಬ ಒಬ್ಬ
ಕುದುರೆ ಬೀಳ. ಮೈತ್ರ ನೀ ಇರ ಒಬ್ಬದಿ.
ಹಾ.
ಮೈತ್ರ ಬಡ ಬಿದ್ರೆ ಏನ್ ಅರ್ಕಾಯ್ತಲ್ಲ. ನೀ ಈ ಸೈಡ್ ಬಾ, ನಾ ಈ ಸೈಡ್ ಹೋಗ್ತಾನ.
ಮೈತ್ರ ಎದ್ ಬರ್ಲಲ್ಲ.
ಮೈತ್ರ ಎದ್ದು ಬಾ. ಮೈತ್ರ ತಾಟ ಲೇಟ್ ಬಾ.
ಮೈತ್ರ ತಾಟಿ ಲೇಟ್ ಬರ.
ಹಾ, ಅಲ್ಲೇ ಬರಪ್ಪ.
ಯಾರು ರೆಡಿ ಯಾರು?
ಮೈತ್ರ ಲವ್ ಮೈತ್ರ ಸಂಗನ, ಏನ್ ಊಟ ಮಾಡ.
ಹೊಡಿಯಲ್ಲ. ಹಾ. ಹಾ.
ಮೈತ್ರ ಊಟ, ಮೈತ್ರ ಊಟ.
ಮೈತ್ರ ಊಟ ಮಾಡಲ್ಲ.
ಹಾ ಸಂಘ ಊಟ ಆತೇನ್ರಿ?
ಏನ್ ಮತ್ ತಂಗಿ ಊಟಕ್ಕೆ ಆನಂದ ಆತೋಣ.
ಬಾಳಪ್ಪಣ್ಣ ನೀವೇ ಕಲಿ ಕೂತೀರಿ?
ಏನ್ ಮತ್ ತಂಗಿ?
ಹಾ
ತಂಗಿ ಮನೆ ಯಾವ ಇದನ್ನ ಕರ್ಕೊಂಬಂದ್ ಮನೆ ಕಟ್ಟಿದಿ ತಂಗಿ ಇದನ್ನ?
ಮೂರು ಸಜೆ ಹಾಕಿದಾನೆ ಯಾವ
ಯಾರ ಹಾಕ್ಯಾರೋ ಏನೋ ಗೊತ್ತ ತಂಗಿ.
ನಮಗ್ ಗೊತ್ತಿಲ್ಲ.
ಮನ್ಯಾಗ ಎಲ್ಲೋ ಇಸ್ರೋ ಹಾಕ್ಯಾರ ನಿಮ್ ಹಿರಿಯರ್ ತಂಗಿ.
ಹಾ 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 ಹಾ
ಇಸ್ರೋ ಹಾಕ್ಯ ತಂಗಿ ಗರಾಣ ತಿರುಗಿ ಬಂದು ಇಲ್ಲಿ ಕುಣ್ಸೈತಿ ನೋಡ ತಂಗಿ. ನಾ ಕೂತಿಲ್ವಾ?
ಹೌದೇನ್ರಿ? ನೀವೇನು ಗೊತ್ತಿಲ್ಲ ಈ ಮಣ್ಣಿನ ತಂದು ಕುನ್ಸೈತಿ.
ನಾ ಕೂತಿಲ್ ತಂಗಿ. ಮನೇನ ತಂದು ಕುಣ್ಸೈತಿ.
ಹಾ ಹಾ ಏನ್ಪ ಅಣ್ಣ, ಅದ ಹಂಗಾಗಿಲ್ಲ ಅದ.
ಹಾ ಹಾ
ಅಲ್ಲಿ ರಾಗಿ ರೊಟ್ಟಿ ಬೆಳ್ಳುಳ್ಳಿ ಖಾರ ಪುಂಡಿ ಪಲ್ಯ ಐತಲ್ಲ, ಆ ಊಟ ನೋಡಿ ಅದನ್ನಲ್ಲಿ ಬಿಟ್ಟ ಇಲ್ಲಿ ಸಣ್ಣಕ್ಕೆ ಶಾವಂಗಿ ಬಾಸ್ಮತಿ ಅನ್ನಕ್ಕೆ ಬಂದ್ ಕೂತೈತಿ ಅದ.
ಹಾ ಏನಿಲ್ಲ ತಂಗಿ, ಏನಿಲ್ಲ ತಂಗಿ, ಏನಿಲ್ಲ.
ಹಂಗ ತಿಂದ ಹೆಂಗೈತಿ ಅದ. ಹಾ ಇರ್ಲಿ ಬಿಡಪ್ಪ ಅಣ್ಣ, ಊಟ ರಾತಿಲ್ರಿ?
ತಂಗಿ ಆನಂದ ಅಂತ ನೋಡು.
ಬೆಸ್ಟ್ ಫಸ್ಟ್ ಕ್ಲಾಸ್.
ಅಗ್ದಿ ಬೆಸ್ಟ್ ಕ್ಲಾಸ್, ಅಗ್ದಿ ಬೆಸ್ಟ್ ಕ್ಲಾಸ್.
ಇಂಥ ಊಟ
ಇಂಥ ಊಟ.
ಹೋಗಿ ಸಿಗಂಗಿಲ್ಲ.
ಹಿಂದೂ ಸಿಕ್ಕಲ್ಲ, ಇನ್ನು ಮುಂದೆ ಸಿಗೋದಿಲ್ಲ.
ಮುಂದೆ ಸಿಗಂಗಿಲ್ಲ.
ಇವತ್ತ ಲಾಸ್ಟ್.
ಲಾಸ್ಟ್.
ಆರಾಮಿದ್ರ ಒಟ್ಟ ಈಗ?
ಎಲ್ಲ ಒಟ್ಟ ಆರಾಮ.
ಹಾ, ಸಂಘ ನಿಮ್ ಊಟ ಆತ್ರಿ?
ಅಲ್ಲಿ ಬೆಸ್ಟ್ ಬೆಸ್ಟ್ ಆತು.
ನಿಮ್ದೇ ನಾನು ಅಷ್ಟ. ಇನ್ ಮುಂದ್ ತಲಬ್ರಿ ಪಾನ್ಪಟ್ಟೆ ಸಿಗರೇಟ ತೋರಿ. ಅಣ್ಣ, ನಿಮ್ ತಲಬ ಎಕ್ಕೆಲಿ ತಬಾಕ?
ತಂಗಿ ಆದ್ರ ಕೊಡು ಅವಶ್ಯ.
ಹಾ, ತೋರಿ. ಹಾ ಸಂಘ, ಊಟ ಅಂತ ಬರ್ಜರ್ ಆಯ್ತು, ತಲಬಂತ ಜೋರ್ದಾರ್ ಆಯ್ತು. ಇನ್ನು ಮುಂದೆ ನಾವಾದ್ರೆ ಏಕಾಂತವಾಗಿ ಮಾತಾಡ್ಬೇಕು. ಆ ಬಾಳಪ್ಪನ ಕಳಿಸಿ ಬರೋಂತ್ರ ರೀ.
ಏನೋ ಮೈತ್ರ ಅಣ್ಣ.
ಓ ಮಿತ್ರ ಹೇಳಂತ.
ಮೈತ್ರ ಈಗ ಸದ್ಯ ಗಂಗಾದಕ್ಕೆ ಮೂರ್ ಮಾತದಾವ.
ಹಾ.
ಮೈತ್ರ ಬಾ ಅಂತ ಹೇಳ್ಯಾರ.
ಹಾ.
ಮೈತ್ರ ನೀವ್ರ ಎದಕ್ ಸರಿ ನಾರು ಕೇಳ್ಕೊಂಡ್ ಬರ್ತಾರ ನೋಡು.
ಓ ಮೈತ್ರ ಸಂಗಣ್ಣ.
ಹಾ.
ಒಂದ್ ಮಾತು ಕರಿತೀನಿ ಬಾದ್ರ ಬರ್ತೀಯ.
ಹಾ.
ಮತ್ತೊಂದ್ ಮಾತು ಕರಿತೀನಿ ಮೈತ್ರ ಬಂದ್ರ ಬರ್ತೀಯ.
ಹಾ.
ಮೈತ್ರ ಮೂರ್ ಮಾತು ಕರಿತೀನಿ ಬಂದ್ರ ಬರ್ತೀಯ. ಮೈತ್ರ ಬರ್ಲಿಲ್ಲ ಹೊಟ್ಟೆ ಮನೆಗೆ ಹೋಗ್ಕೊಂಡು.
ಮೈತ್ರ ಒಂದ್ ಮಾತು ಕರೆದ್ರ ಚಟ್ ಅಂತ ಅದೇ ಬಂದಿರ್ತಾನ.
ಮೈತ್ರ ಬರ್ತಿಲ್ಲ.
ಬರ್ತಾನ.
ಮೈತ್ರ ಬರಂತ.
ಹಾ. ಹಾ.
ಹಾ ಸಂಘ, ಹೇಳ್ತೀನಿ ಕೇಳು.
ಹೇಳ.
ಹೂವಿನ ಹಾರ ಏನಿದು ಬಾರ, ಹೋಗನು ಬಾರೋ ನಮ್ಮ ಮನೆಗೆ ಸುಂದರ ಬಾರ, ನೀನು ಸುಂದರ ಬಾರ.
ಹೂವಿನ ಹಾರ ಏನಿದು ಬಾರ, ಹೋಗೋನು ಬಾರೋ ನಮ್ಮ ಮನೆಗೆ ಎಂದಲು ಬಾರ, ಆ ಎಂದಲು ಬಾರ.
ಆ ಹೂವಿನ ಹಾರ ಏನಿದು ಬಾರ, ಹೋಗನು ಬಾರೋ ನಮ್ಮ ಮನೆಗೆ ಸುಂದರ ಬಾರ, ನೀನು ಸುಂದರ ಬಾರ.
ಹೂವಿನ ಹಾರ ಏನಿದು ಬಾರ, ಹೋಗೋನು ಬಾರೋ ನಮ್ಮ ಮನೆಗೆ ಎಂದಲು ಬಾರ, ಆ ಎಂದಲು ಬಾರ.
ಮನದಲ್ಲಿ ಮನೆ ಮಾಡಿ ಇಡತೇನು ನಿನ್ನಾದರ ಒಳಗ.
ಮನದಲ್ಲಿ ಮನೆ ಮಾಡಿ ಆ ಇಡತೇನು ನಿನ್ನೆ ಅದರ ಒಳಗ.
ಮನದಲ್ಲಿ ಮನೆ ಮಾಡಿ ಇಡತೇನು ನಿನ್ನಾದರ ಒಳಗ.
ಮನದಲ್ಲಿ ಮನೆ ಮಾಡಿ ಇಡತೇನು ನಿನ್ನೆ ಅದರ ಒಳಗ.
ಹೂವಿನ ಹಾರ ಎನಿದು ಬಾರ, ಹೋಗನು ಬಾರೋ ನಮ್ಮ ಮನೆಗೆ ಸುಂದರ ಬಾರ, ನೀನು ಸುಂದರ ಬಾರ.
ಹೂವಿನ ಹಾರ ಏನಿದು ಬಾರ, ಹೋಗೋನು ಬಾರೋ ನಮ್ಮ ಮನೆಗೆ ಎಂದಲು ಬಾರ, ಆ ಎಂದಲು ಬಾರ.
ಹಾ ಸಂಘ, ಹಾ, ಸಂಘ ಹೇಳುತ್ತೇನೆ ಕೇಳು.
ಹಾ. ಹಾ, ಹೇಳ.
ಆ ರಂಗಮಂಚಕ ಹೋಗೋನು ನಡೀರೆ, ರಂಗಮಂಚಕ ಹೋಗೋನು ನಡೀರೆ, ಭೋಗ ಉಲ್ಲಾಸ ಮಾಡೋಣ ಕೂಡೆ.
ಮಂತಾಕ ಹೋಗುನು ನಡೀರೇನ, ಪ್ರಿಯ ಮಂತಾಕ ಹೋಗುನು ನಡೀರೇನ, ಭೋಗ ಉಲ್ಲಾಸ ಮಾಡೋಣ ಕೋಡೆ.
ಮಾಲಿ ಹಾಕ್ತಾನು ಹೆಪ್ಪ, ಕಣ್ಣಿಗೆ ಬಂದಂಗ ಜಂಪ.
ಮಾಲಿ ಕಟ್ಟನು ಹೆಪ್ಪ, ಕಣ್ಣಿಗೆ ಬಂದಂಗ ಜೋಕಾಯ್.
ಮಾಲಿ ಹಾಕ್ತಾನು ಹೆಪ್ಪ, ಕಣ್ಣಿಗೆ ಬಂದಂಗ ಜಂಪ.
ಮಾಲಿ ಕಟ್ಟನು ಹೆಪ್ಪ, ಕಣ್ಣಿಗೆ ಬಂದಂಗ ಜೋಕಾಯ್.
ರಂಗಮಂಚಕ ಹೋಗೋನು ನಡಿರೆ, ರಂಗಮಂಚಕ ಹೋಗೋನು ನಡಿರೆ, ಭೋಗ ಉಲ್ಲಾಸ ಮಾಡೋಣ ಕೂಡೆ.
ಕರಣ ರಂಗಮಂತಾಕ ಹೋಗುನು ನಡೀರೇನ, ಪ್ರಿಯ ಮಂತಾಕ ಹೋಗುನು ನಡೀರೇನ, ಭೋಗ ಉಲ್ಲಾಸ ಮಾಡೋನು ಕೂಡೆ.